ಓಕೆ, ಈಗ ರೆವಿನ್ಯೂ ಇಲಾಖೆನಲ್ಲಿ ನಮ್ಮಲ್ಲಿ ಹಲವಾರು ವರ್ಷಗಳಿಂದ ಕೆಲವು ಅರಣ್ಯ ಸಂಬಂಧಿತ ಒಂದು ಖಾತೆ ಮಾಡಲಿಕ್ಕೆ ಸಮಸ್ಯೆಗಳಿತ್ತು. ಸೊ ನೈನ್ಟೀನ್ ಸಿಕ್ಸ್ಟೀಸ್ನಲ್ಲಿ ಹಲವಾರು ಲ್ಯಾಂಡ್ಸು ಸಾಗುವಳಿ ಕೊಟ್ಟಿರುವಂಥದ್ದು, ಕೆಲವು ಫಾರೆಸ್ಟ್ ರಿಲೀಸ್ ಆಗಿರೋದು, ಕೆಲವು ಫಾರೆಸ್ಟ್ ರಿಲೀಸ್ ಆಗದೇ ಇರೋದು, ಹಲವಾರು ಸ- ಸಮಸ್ಯೆಗಳಿತ್ತು. ಆ, ಈಗ ರೆವಿನ್ಯೂ ಮಿನಿಸ್ಟರ್ ಅವರ ನಿರ್ದೇಶನದ ಮೇರೆಗೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರ ನಿರ್ದೇಶನದ ಮೇರೆಗೆ, ಜೊತೆಗೆ ಜನರುಗಳು ಕೂಡ, ಅವರು ಕೂಡ ಒಂದು ರಿಕ್ವೆಸ್ಟ್ ಮಾಡಿರೋ ಪ್ರಕಾರ, ಆ, ಜಂಗಲ್ಲು ಮತ್ತು ಇದರದ್ದು ಫಾರೆಸ್ಟು ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟು ಜಾಯಿಂಟ್ ಸರ್ವೆ ಎಲ್ಲ ಮಾಡಿಸಿ ಪ್ರತಿಯೊಬ್ಬರಿಗೂ ಕಂದಾಯ ಗ್ರಾಮ ಮಾಡುವಂಥದ್ದು, ಎಲ್ಲೆಲ್ಲಿ ಕಂದಾಯ ಗ್ರಾಮ ಆಗಿಲ್ಲ ಅಂತ ಕಡೆ ರೆವಿನ್ಯೂ ವಿಲೇಜಸ್ ಮಾಡುವಂಥದ್ದು, ಮತ್ತು ಸಾಗುವಳಿ ತಗೊಂಡಿರೋರಿಗೆ ಆರ್ ಟಿ ಸಿನಲ್ಲಿ ಇಂಡೀಕರಣ ಮಾಡಿ ಖಾತೆ ಮಾಡಿಕೊಡೋ ಪ್ರಕ್ರಿಯೆ ಈಗ ಜಿಲ್ಲೆನಲ್ಲಿ ಜರುಗ್ತಾ ಇದೆ. ಅದೇ ರೀತಿ ಎಲ್ಲ ಐದು ತಾಲೂಕುಗಳಲ್ಲಿ ಈ ಪ್ರಕ್ರಿಯೆನ ನಾವು ತುಂಬ ಶೀಘ್ರವಾಗಿ ಮಾಡ್ತಾ ಇದ್ದೇವೆ. ಸೊ ಈ ನಿಟ್ಟಿನಲ್ಲಿ ಆ, ಪ್ರಮೋದಾದೇವಿ ಮೇಡಮ್ರವರು ಇಪ್ಪತ್ತೊಂದು ಮೂರಕ್ಕೆ ಈಗ ಅಟ್ಗುಳಿಪುರ, ಹರದನಹಳ್ಳಿ, ಬೂದಿತಿಟ್ಟು, ಕರಡಿಹಳ್ಳ, ಕನ್ನಿಗೆರೆ, ಉಮ್ಮತ್ತೂರು, ಕಸಬಾ, ಚಾಮರಾಜನಗರ, ಬಸವಪುರ ಇಂಥ ವಿಲೇಜಸ್ನಲ್ಲಿ ನಮ್ಮ ಆಸ್ತಿಗಳಿದೆ, ಆ, ಇದಕ್ಕೋಸ್ಕರ ನಮಗೆ ಖಾತೆ ಮಾಡಿಕೊಡ್ಬೇಕು, ಇಲ್ಲಾಂದರೆ ಕಂದಾಯ ಗ್ರಾಮ ಮಾಡೋದನ್ನ ಇಮಿಡಿಯೇಟ್ಲಿ ನಿಲ್ಲಿಸಬೇಕು ಅಂತ ಒಂದು ತಕರಾರು ಪತ್ರ ಅಂತ ಒಂದು ಪತ್ರ ಕೊಟ್ಟಿದ್ದಾರೆ. ಅದನ್ನು ವೆರಿಫಿಕೇಷನ್ ಮಾಡೋದಕ್ಕೆ ಈಗಾಗಲೇ ಎ ಸಿ ಮತ್ತು ತಹಸೀಲ್ದಾರ್ಗೆ ಹಾಕಿದ್ದೀವಿ. ವೆರಿಫಿಕೇಷನ್ ಹಂತದಲ್ಲಿ ಇದೆ. ಆ, ಯಾವುದೇ ರೀತಿ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಆಗಲಿ, ಒಂದು ಲೀಗಲ್ ನೋಟಿಸಸ್ ಆಗಲಿ ಅಥವಾ ಕೋರ್ಟ್ ಆರ್ಡರ್ ಆಗಲಿ ಇದರಲ್ಲಿ ಕೊಟ್ಟಿಲ್ಲ. ಸೊ ವೆರಿಫಿಕೇಷನ್ ಸ್ಟೇಜ್ನಲ್ಲಿದೆ. ವೆರಿಫಿಕೇಷನ್ ಆದಮೇಲೆ ಅದೇನು ತಕರಾರು ನಾವು ಇದು ಮಾಡಬೇಕಂತ ಗೊತ್ತಾಗುತ್ತೆ. ಆ್ಯಸ್ ಆಫ್ now ನಮ್ಮ ರೆವಿನ್ಯೂ ಡಾಕ್ಯುಮೆಂಟ್ಸ್ ಪ್ರಕಾರ, ನಮ್ಮ ಹತ್ರ ಇರೋ ಮಾಹಿತಿ ಪ್ರಕಾರ, ಫಾರೆಸ್ಟ್ ಸಮಸ್ಯೆಗಳನ್ನೆಲ್ಲ ನಿವಾರಣೆ ಮಾಡಿಕೊಂಡು ಜನರಿಗೆ ತುಂಬ ಬೇಕಾಗಿರುವಂಥದ್ದು ಕಂದಾಯ ಗ್ರಾಮದ್ದು. ಸೊ ಅದನ್ನು ಮಾಡೋದಕ್ಕೆ ನಾವು ಕ್ರಮ ತಗೊಳ್ತಾ ಇದ್ದೀವಿ. ಟೋಟಲಿ ಅಟಗುಳಿಪುರ ಮಾತ್ರ ನಾಲ್ಕು ಸಾವಿರ ಚಿಲ್ಲರೆ ಎಕರೆ ಇದೆ. ಬೇರೆದ್ರಲ್ಲೆಲ್ಲ ಟೆನ್ ಟು ಟ್ವೆಂಟಿ ಏಕರ್ಸ್ ಒಳಗಡೆ ಇದೆ ಅವ್ರು ಕೊಟ್ಟಿರೋದು ಲಿಸ್ಟ್ನಲ್ಲಿ.